ಹಾಯ್ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ welcome. ಇವತ್ತೇನೆಂದರೆ ನಮ್ಮ ಅತ್ತೆ ಮಗಳು ಪಾಪುದು ತೊಟ್ಲು ಶಾಸ್ತ್ರ ಇತ್ತು. ಮೈಸೂರಿಗೆ ಹೋಗ್ತಾ ಇದ್ದೀವಿ, ಯರಗನಹಳ್ಳಿ ಹತ್ರ ಟೆರಿಸನ್ ಕಾಲೇಜ್ ಹತ್ರ. ಎಲ್ಲ ರೆಡಿ ಆಗಿದ್ದೀವಿ. Wish happy Mother's Day mummy.
Happy Mother's Day.
ಎಲ್ಲ ರೆಡಿ ಆಗಿದ್ದೀವಿ, ಹೋಗ್ತಾ ಇದ್ದೀವಿ, ಹೋಗೋದ ಬನ್ನಿ.
ಹಾಗೆ ಹೋಗ್ಬೇಕಾದ್ರೆ ನಮ್ಮೂರ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ಎಲ್ಲರೂ ಒಳ್ಳೇದಾಗಲಿ ಅಂತ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೂ ಕೈ ಮುಗಿದು, ಹಾಗೆ ನಮ್ಮೂರು ಗಡಿಬೀರೇಶ್ವರನಿಗೆ ಕೈ ಮುಗಿದು ಹೋಗ್ತಾ ಇದ್ದೀವಿ. ಹಾಗೆ ನಂಜನಗೂಡಿಗೆ ಬಂದು ರೈಲ್ವೆ ಗೇಟ್ ಹಾಕಿತ್ತು. ರೈಲ್ವೆ ಗೇಟ್ ತೆಗೆದ ಮೇಲೆ ಹೋಗೋದು, ದೇವಸ್ಥಾನ ಹತ್ರ ಹೋಗ್ಬೇಕು.
ಹಂಗೆ ನಂಜನಗೂಡಿಗೆ ಬಂದು ತಿಂಡಿ ತಿಂದಿರಲಿಲ್ಲ ಮನೆಯವರೆಲ್ಲ, ಇವಾಗ ತಿಂಡಿ ತಿನ್ಕೊಂಡು ಹೋಗೋದ.
ಬಂದು ಶ್ರೀ ಗುರು ಸಾರ್ವಭೌಮ ಮನೆ ಊಟಕ್ಕೆ ಚೆನ್ನಾಗಿರುತ್ತೆ, ಇಲ್ಲಿ ಬಂದು ಟೇಸ್ಟ್ ನೋಡಿ, ಹೇಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಜನ ರಶ್ ಇದ್ರು ನಾವು ಹೊರಗಡೆ ನಿಲ್ಲಿಸ್ಕೊಂಡು ಎಲ್ಲ ಇಸ್ಕೊಂಡು ಹಂಗೆ ಹೊರಗಡೆ ಬಂದು ಹಾಗೆ ದೇವ್ರದ್ದು ಉತ್ಸವ ನಡೀತಿತ್ತು ನೋಡ್ಕೊಂಡು.
ತಿಂಡಿ ಎಲ್ಲ ತಿನ್ಕೊಂಡು ಫುಲ್ ರಶ್ ಇತ್ತು, ತಿಂಡಿ ತಿಂದಾಯ್ತು. ಇವಾಗ ಬಾಳೆಹಣ್ಣು ಬೇಕಾಗೈತಂತೆ, ನಮ್ಮ ಅಕ್ಕ ಫೋನ್ ಮಾಡಿದ್ರು, ಬಾಳೆಹಣ್ಣು ತಗೊಂಡು ಹೋಗೋದ.
ಹಾಗೆ ಮನೆಗೆ ಕಾಫಿ ಪುಡಿ ಬೇಕಾಗಿತ್ತು, ಕಾಫಿ ಪುಡಿ ತಗೊಂಡು ಸಿಗ್ತೀನಿ. ಬಾಳೆಹಣ್ಣು ಬೇಕಾಗಿತ್ತು, ಬಾಳೆಹಣ್ಣು ತಗೊಂಡು ಹೋಗ್ತಾ ಇದ್ದೀನಿ.
ಬಾಳೆಹಣ್ಣು ಹೂವು ಎಲ್ಲ ತಗೊಂಡಾಯ್ತು. ಇವಾಗ ನಾವು ಮೈಸೂರಿಗೆ ಹೋಗ್ತಾ ಇದೀವಿ, ಬನ್ನಿ ಹೋಗೋದ.
ಇನ್ನೂ ಎಷ್ಟೊತ್ತಾಗುತ್ತೆ?
ಮೈಸೂರಿಗೆ ಬಂದು ಹಂಗೆ ಗ್ರೇಪ್ ಜ್ಯೂಸ್ ಕುಡಿಯೋಕ್ಕೆ RTO ಪಕ್ಕದಲ್ಲಿ ಬಂದಿದ್ದು.
ಜ್ಯೂಸ್ ಬಂತು, ಜ್ಯೂಸ್ ಕುಡಿತಾ ಇದ್ದೀವಿ.
ಹಂಗೆ ಜ್ಯೂಸ್ ಕುಡಿಬೇಕಾದ್ರೆ RTO ಪಕ್ಕದಲ್ಲಿ ಒಂದು ಕಾರ್ ನಿಂತಿತ್ತು. ಕಾರ್ ನೋಡ್ಕೊಂಡು ಟೆಸ್ಟ್ ಡ್ರೈವ್ ನೋಡಬೇಕಾಗಿತ್ತು. ಟೆಸ್ಟ್ ಡ್ರೈವ್ ನೋಡೋದ ಬನ್ನಿ. ಟೆಸ್ಟ್ ಡ್ರೈವ್ ನೋಡ್ದೋ, ಕಾರೆಲ್ಲ ಇಷ್ಟ ಆಯಿತು. ಆದರೂ ಪ್ರೈಸ್ ಒಂದು ಸ್ವಲ್ಪ ಜಾಸ್ತಿ ಅನಿಸ್ತು, ಓಲ್ಡ್ ಮಾಡಲಲ್ವ, ಅದಕ್ಕೋಸ್ಕರ. ಬನ್ನಿ ನೋಡೋದ. ಆದರೂ ಗಾಯ್ಸ್, ಸೌಂಡ್ ಮಾತ್ರ ಕ್ರೇಜಿಗೈತೆ, ಕೇಳಿಸ್ಕೊಳ್ಳಿ.
ನೆಕ್ಸಾನ್ ಮಾಲಿಗೆ ಬಂದಿದ್ದೋ, ನಮ್ಮ ಅಪ್ಪನ ವಾಚ್ಗೆ ಸೆಲ್ ಹಾಕ್ಸ್ಬೇಕಾಯ್ತು, ಸೆಲ್ ಹಾಕ್ಸ್ಕೊಂಡು ಸಿಗೋದ. ಸೆಲ್ಲೆಲ್ಲ ಹಾಕ್ಸ್ಕೊಂಡಾಯ್ತು. ಇವಾಗ ನಮ್ಮ ಅಕ್ಕವ್ರು ಬರ್ತಾವ್ರೆ, ಬನ್ನಿ ನಮ್ಮ ಅಕ್ಕವ್ರು ಕರ್ಕೊಂಡು ಹೋಗೋದು.
ಹಾಗೆ ಬಂದು ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊತಾ ಇದ್ರು ಪೂಜೆಗೆ. ಸೋದರ ಮಾವರು ಪೂಜೆ ಮಾಡೋಕ್ಕೆ ಹೋಗಿದ್ದು ಇವರೇ ನಮ್ಮ ಅಭಿಮಾವ ಇವರು.
ಕಂದಮ್ಮ ಕಂದಮ್ಮ ಚಿನ್ನಾರಿ.
ಚೆಲುವಮ್ಮ, ಜೋಲಾಲಿ ಜೋ ಜೋಲಾಲಿ ಜೋ. ಕಣ್ತುಂಬ ಕನಸಿಟ್ಟು ನಿದಿರೆ ಮಾಡೋ ಹಾಯಾಗಿ, ಜೋಲಾಲಿ ಜೋ ಜೋಲಾಲಿ ಜೋ. ಈ ಪ್ರೀತಿ ಲಾಲಿಯಲಿ ನನ್ನ ಉಸಿರ ಪದಗಳಿವೆ, ಬೊಗಸೇಲಿ ತುಂಬಿಟ್ಟ ಏಳು ಜನ್ಮದ ಸೇವೆ.
ಹಾಗೆ ನಮ್ಮಮ್ಮನೂ ಹೋದ್ರು ಪೂಜೆ ಮಾಡೋಕ್ಕೆ.
ಮಲಗಮ್ಮ ಮಲಗೋ ಕಂದಮ್ಮ ತನ್ನನೇ ಈ ಮಡಿಲ ಪಲ್ಲಕ್ಕಿಯಲಿ. ಕಂದಮ್ಮ ಕಂದಮ್ಮ ಚಿನ್ನಾರಿ ಚೆಲುವಮ್ಮ, ಜೋಲಾಲಿ ಜೋ ಜೋಲಾಲಿ ಜೋ.
ಹಾಗೆ ಪಾಪುನ ತೊಟ್ಲು ಮಲ್ಸೋಕ್ಕೆ ನಮ್ಮ ಮಾವ ಕರ್ಕೊ ಹೋಗ್ತಾವ್ರೆ ನೋಡಿ.
ಒಂದು ಹನಿ ಕಣ್ಣೀರು ಕಣ್ಣಿಂದ ಬರದಂತೆ, ರೆಪ್ಪೆಯಲೇ ಕುಳಿತಿದ್ದು ಕಾಯುವೆ ದಿನದಂತೆ. ಬಳ್ಳಿಗೆ ಹೂ ಭಾರಾನ, ಕಾಯಿ ಮರಕ್ಕೆ ಭಾರಾನ, ತಾಯಿಗೆ ಮಗು ಭಾರಾನ, ತಿಳಿದೋರು ಬರೆದಂತೆ. ಹುಟ್ಟಿ ಬೆಳೆದ ಹಾಗೆ ಕನಸು ಬೆಳೆಯಬೇಕು, ತಂದೆ ತೋಳಿನ ಸರೆ ಕಣ್ಣ ಮುಂದೆ ಇರಬೇಕು. ದೇವಕಿಯೇ ಹೆತ್ತರು ಕೃಷ್ಣನ ಇಲ್ಲಿ, ಯಶೋದೆಯು ತಾಯಿಯಲ್ಲವೇ. ಕಂದಮ್ಮ ಕಂದಮ್ಮ ಚಿನ್ನಾರಿ ಚೆಲುವಮ್ಮ, ಜೋಲಾಲಿ ಜೋ ಜೋಲಾಲಿ ಜೋ.
ಹಾಗೆ ಅಕ್ಷತೆ ಕಾಳೆಲ್ಲ ಎತ್ತಿ ಫೋಟೋ ಎಲ್ಲ ನಿಂತಿದ್ದು, ಫೋಟೋ ಎಲ್ಲ ತೆಗೆಸ್ಕೊಂಡು ಹೋದ್ರು.
ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಎಲ್ಲರಿಗೂ ಬಾಯ್ ಹೇಳಿ ಇವಾಗ ಊರಿಗೆ ಹೋಗ್ತಾ ಇದ್ದೀನಿ. ಹಂಗೆ ಪೆಟ್ರೋಲ್ ಬಂಕ್ ಬಂದಿದ್ದೋ, ಪೆಟ್ರೋಲ್ ಖಾಲಿ ಆಗಿತ್ತು, ಪೆಟ್ರೋಲ್ ಹಾಕ್ಸ್ಕೊಂಡು ಊರಿಗೆ ಹೋಗೋದ.
ತೊಟ್ಲು ಶಾಸ್ತ್ರ ಎಲ್ಲ ಮುಗಿಸ್ಕೊಬಂದು ಈ ವಿಡಿಯೋ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದಾರೆ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಈ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ, ಬಾಯ್.